ನನ್ನ ಗಡಿಗೆ ಹೊಡೆದು ಊರಿಗೆ ಊಟ ಹಾಕೋ ಗಂಡ್ಸ ಮೊದಲ ಐತಲ್ಲ, ಚಂದಗ ಇಂಜೆಕ್ಷನ್ ಮಾಡೋದು ಕಲಿ, ಆಮೇಲೆ ನನ್ನ ಗಡಿಗೆ ಕೈ ಹಚ್ಚುವಂತಿ ದೋಸ್ತ.
ಈ ಡಾಕ್ಟರ್ ಮಾಡೋ ಇಂಜೆಕ್ಷನ್ ಒಂದ್ ಮಾಡಿಸ್ಕೋ, ಆಮೇಲೆ ಗೊತ್ತಾಗತಿ ಡಾಕ್ಟರ್ ಎಣ್ಣಿ ಕೆಪಾಸಿಟಿ.
ಅಲ್ಲ, ನೀನ್ ಐತಲ್ಲ ದಿನ ಬಡಿವಾರ ಮಾಡಿ ಹೇಳ್ತೀಯಲ್ಲ ಹುಡುಗ, ನೀನ್ ಐತಲ್ಲ ಇಂಜೆಕ್ಷನ್ ಮಾಡಿ ಪೇಷಂಟಿಗೆ ಒಂದಕ್ಕೂ ಆರಾಮಾಗಿಲ್ಲ, ಎಷ್ಟು ಬಡಿವಾರ ಮಾಡಿ ಹೇಳ್ತೀವ ನನ್ನ ಬದಾಮಿ ಡಾಕ್ಟರ್.
ಓ, ನನ್ನ ಹೆಸರು ಬದಾಮಿ ಅನ್ನೊಂದ ನಿಮಗೆ ಹೆಂಗ್ ಗೊತ್ತ? ಯಾರು ಯಾರು ನೀವು?
ಯಾಕ ಸಣ್ಣಗ ಶುರುವಾತ ನಿನ್ಗೂ ದುರ್ಗೋಣ ಬ್ಯಾನಿ, ನಾ ಯಾರಂತ ಗೊತ್ತಿಲ್ಲ ನಿನಗ? ಏನು ಯಮ್ನಪ್ಪ, ನೀನು ಮೊದ್ಲ ಹುಪ್ಪಿಗೆ ಎದಿರ್ತೀನಿ, ನೀವು ಮುಖಸ್ಬಿಡ್ತೀಯಲ್ಲ.
ನಿಮ್ ಬಚ್ಚಲ್ ನಡಬರ್ಕೈತೇನ್ರಿ?
ಆ ಎಲ್ಲ ಅಚ್ಚಕೈತಿ ದೋಸ್ತ, ನಾ ಯಾರಂತ ಹೇಳ್ತೇನೆ ಕೇಳಿಲ್ಲ.
ಹೇಳ.
ಈ ಊರ್ ಐತಲ್ಲ ಶ್ರೀಮಂತ ಗೌಡ ಅದನಲ್ಲ, ದೇಸಾಯಿ ಗೌಡ, ಅವನ್ ಕೈಯಾಗ ಗುಮ್ಮಸ್ತ ಮಾತಾಡ್ಲ, ಬೌದ್ಧರ್ ಬಬ್ಬಲಾದಿ ಮಗಳ ಬನಶಂಕರಿ ಅಂದ್ರ ನಾನ.
ಹಾ. ಹಾ. ಓ, ನೀನಾ ನಮ್ಮ ಹಳೆ ಪೇಷಂಟ್? ನಾ ಯಾರ
ಅಲ್ಲ, ನನ್ಗೂ ನೀನು ಮಾಡಿ ಅಂದಂಗಾತು ಇಂಜೆಕ್ಷನ್.
ಮಾಡ್ಬೇಕಂತೇಳಿ ಹಿಡ್ದಿರ್ತೀನಿ ಇಂಜೆಕ್ಷನ್, ಆದ್ರೆ ಏನ್ ಮಾಡುದು, 70 ವರ್ಷ ಮುದುಕ್ಯಾರ ಮುತ್ಯಾರ ಬಂದ್ಬಿಡ್ತಾರ.
ಹಂಗಾದ್ರ ಮತ್ತ ನೀನು ಒಂದು ಸೂಜಿ ಮಾಡ್ತೀಯ ಮತ್ತ?
ನೀ ಹ್ಞೂ ಅಂದ್ರ ಸೂಜಿ ಅಷ್ಟೇ ಹಾಕ್ಲಿ ಹುಡುಗಿ, ಫುಲ್ ಪವರ್ಫುಲ್ ಎಣ್ಣೆ ತಗೊಂಡ ನಿನ್ನ ಮೈಯಾಗ ಎರಿಸಿ ಫುಲ್ ಆರಾಮ ಮಾಡ್ಬಿಡ್ತೀನಿ ನಿನ್ನ.
ಅಷ್ಟು ಚಲೋ ಐತೆ ನಿನ್ನ ಕೈಗುಣ?
ನನ್ನ ಕೈಯಾಗ ಕೈ ಇಟ್ಟು ನೋಡ, ಆಮೇಲೆ ಗೊತ್ತಾಗತ್ತಿ ಡಾಕ್ಟ್ರ ಎಣ್ಣೆ ಕೆಪಾಸಿಟಿ.
ನನಗೊಂದೇನ ಏನೋ ಹೌದಾ ಈ ಮಾತ ಕರೆನ?
ಈ ಮುಂದ್ ಕುಂತ ಹುಡುಗಿಯರ ಮ್ಯಾಗ ಆಣಿ ಮಾಡಿ ಹೇಳ್ತೇನ, ಈ ಮಾತು ಕರೆನ ಐತಿ.
ಹುಡುಗರ ಕುಂತಾರ, ಹುಡುಗಿಯರ್ ಎಲ್ಲ ಕುಂತಾರ, ನನಗ ಅಂಕಾರ ಕಾಣವಲ್ರು.
ರಗಡ್ ಮಂದಿ ಅದಾರ, ನಿನ್ಗ ಕಾಣವಲ್ತನ.
ಏ ನಿನ್ನ ಕಾಂತಾರಿಲ್ಲ.
ಚಸ್ಮಾದಾಗ ರಗಡ್ ಮಂದಿ ಕಾಣತ್ತಾರ.
ಹೌದೇನ ನನ್ನ ರಾಜ್ಯ ಕೊತ್ತಂಬರಿ ಬೀಜ?
ಹೌದಾ ನನ್ನ ಬುಲ್ಬುಲ್ಲ?
ಆ ಹೊಡೆ ಗೆಚ್ಚ ಗಿಲಿಗಿಲಿ.
ಹೊಡಿ ಒಂದ.
ಬಂದೈತಿ ಬಾದಾಮಿ ಹಕ್ಕಿ, ಇದನ್ಯಾಂಗನ ಬಿಡಲಿ, ಬಹಳ ಚಂದ ಹಾರ್ಯಾಡತೈತಿ ಇದೆಯಂತ ಚಟಗುರಲಿ. ಉಳ್ಳಗಡಿಗೆ ಮುಚ್ಚಿಡಿಸಿ ಬಿಟ್ಟಿ ಕರೆಯಲನಿ ಎಂಬ ಸಿಗತಿ, ಮನದಾಗ ಬೆಸಗಣ್ಣ ಕುಟ್ಟಿ ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ.
ನೀವು ಹಿಂಗ್ಯಾಕದಿರಿ?
ಯಾಕ ಚಂದ ಇಲ್ಲೇನ್ರಿ?
ಕೆಟ್ಟ ಕಿಸ್ಬಾಯ್ ಅದಿರಿ.
ಏ ನೀನ ಕಿಸ್ಬಾ ಇದಿ.
ಚಲೋನ ಇಲ್ರಿ ಪೇಟು. ನಾ ಚಲೋ ಅದಾವ ಅಂತ ಹೇಳಿ ಕರ್ಸಿದ್ರೆ ನೀವು
ನಿಮ್ಮವನು
ಇಲ್ಲ ಇಲ್ಲ, ನಮ್ಮಪ್ಪ ಹಿಂಗ ಅದಾನ, ಅವನ ಕಳ್ಸಂದನ ಮತ್ತ.
ಎಂತ ಕರ್ಕೊಂಡ್ ಬಂದಿರಿ ಯಮ್ನೂರನ?
ನಿಮ್ಮವನು ಹಿಂಗದಳನ್ರಿ?
ಇಲ್ಲ, ನಮ್ಮಪ್ಪ ಅದಾನ. ಯಾಕ
ಇವ್ರವ ಕರಗದ.
ಕೆಟ್ಟ ಅರುಹುಚ್ಚಿ.
ನೀ ನೋಡಿ ಏನ?
ಐತಿ ಬಾದಾಮಿ ಹಕ್ಕಿ, ಇದನ್ಯಾಕಣ ಬಿಡಲಿ? ಬಳ ಚಂದ ಹಾರಡತೈತಿ, ಇದು ಎಂತ ಚಟಕುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿತ್ತಿ, ಕರೆ ಹೇಳ ನೀ ಎಂತ ಸಿಗತಿ? ಮನದಾಗ ಬಸಗೊಂಡ ಕುಂತಿ, ನಿನ್ನ ಬಿಡುದಿಲ್ಲ ಹದಿನೆತ್ತಿ. ಐತಿ ಬಾದಾಮಿ ಹಕ್ಕಿ, ಇದನ್ಯಾಕಣ ಬಿಡಲಿ? ಬಳ ಚಂದ ಹಾರಡತೈತಿ, ಇದು ಎಂತ ಚಟಕುರಲಿ. ಹುಡುಗಿ ನಾಟಕ ಮಾಡತಳ ಜೋರ, ದಿನಕ್ಕ ಸಾವಿರ ಮಂದಿ ನೋಡತಾರ. ಏ ಸಂಜನಾ, ನಿನ್ನ ಊರಿನ ದೂರ, ಬಾದಾಮಿ ಬರೀ 10 ಕಿಲೋಮೀಟರ್. ದಿನ ಹತ್ತತಿ ಕಾರ್ತಿಕ ಶಾಂಪು, ಬಡತನಿಗೆ ಬಾಳ ಕೆಂಪು. ಜೊತೆ ನಮ್ಮನ್ನ ಮಡಿಯನ ಬಿಟ್ಟು, ದಿನ ಜರಕ್ಕ ಹೊಡೆದರ ಸಿಟ್ಟು. ಲಲ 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 ಲಲ.